ಎಲ್ಲರಿಗೂ ಕಥಾಕಣಜ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಇವತ್ತು ನಾನು ಸರ್ವ ❤ಮಂಗಳ ❤ಮಾಂಗಲ್ಯ ಕಥೆಯ 44ನೇ ಎಪಿಸೋಡ್ನ ಜೊತೆ ನಿಮ್ಮ ಮುಂದೆ ಬಂದಿದ್ದೇನೆ. ಈ ಕಥೆ ನಿಮಗೆ ಇಷ್ಟವಾಗ್ತಿದ್ದಲ್ಲಿ ಅಥವಾ ನೀವಿನ್ನೂ ಹೊಸದಾಗಿ ನಮ್ಮ ಚಾನಲ್ನ ನೋಡ್ತಾ ಇದ್ದಲ್ಲಿ ತಪ್ಪದೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ನನ್ನ ಮಗಳು ಹಠಮಾರಿ, ಈಗಾಗಲೇ ಅವಳ ಸ್ವಭಾವದ ಅರಿವು ನಿನಗೆ ಆಗಿದೆ ಅಂತ ಅಂದ್ಕೊಳ್ತೀನಿ. ನಿನಗೇನೇ ಅನುಭವ ಆಗಿರಬಹುದು ನಿನ್ನನ್ನು ಪಡ್ಕೊಳ್ಳೋದಕ್ಕೋಸ್ಕರ ಅವಳು ಯಾವ ಮಟ್ಟಕ್ಕೆ ಹೋಗಿದ್ಲು ಅಂತ. ಅವಳು ಚಿಕ್ಕ ವಯಸ್ಸಿಂದಾನೇ ಹಾಗೆ, ತಾಯಿ ಇಲ್ಲದ ತಬ್ಬಲಿ ಅಂತ ತುಂಬ ಮುದ್ದಾಗಿ ಬೆಳೆಸಿದೆ. ಅದೇ ಇವತ್ತು ನಮ್ಮನ್ನು ಕಾಡ್ತಾ ಇರೋ ಭಯ. ತನ್ನ ಹಠದಿಂದ ಎಲ್ಲಿ ತನ್ನ ಜೀವನನ ಹಾಳು ಮಾಡಿಕೊಂಡು ಬಿಡ್ತಾಳೋ ಅಂತ. ಆದರೆ ಈಗ ನನಗೆ ಆ ಭಯ ಇಲ್ಲ. ಯಾಕಂದರೆ ಅವಳನ್ನು ಕೈ ಹಿಡಿದಿರೋ ಹುಡುಗ ಅವಳ ಹಠನ ಪ್ರೀತಿಯಾಗಿ ಬದಲಾಯಿಸಿ ನನಗಿಂತನೂ ಹೆಚ್ಚಾಗಿ ಜೋಪಾನ ಮಾಡ್ತಾನೆ ಅನ್ನೋ ನಂಬಿಕೆ ನನಗಿದೆ ಎಂದವರು ಅವನ ಕೈಗಳನ್ನು ಹಿಡಿದು, ಅವಳು ಹಿಂದೆ ಮಾಡಿರೋದನ್ನೆಲ್ಲ ಮನಸ್ಸಲ್ಲಿ ಇಟ್ಕೊಂಡು ದಯವಿಟ್ಟು ಅವಳಿಗೆ ನೋವು ಕೊಡಬೇಡಪ್ಪ, ತಾಯಿ ಇಲ್ಲದ ಕೂಸದು ಎಂದರು ಕಣ್ಣೀರು ಹಾಕುತ್ತಾ. ಅವರ ಕಣ್ಣೀರು ಕಂಡು ಸಹಿಸದಾದನು ತನವ್. ಜೊತೆಗೆ ಅವರ ಮಾತು ಕೇಳಿ ಆಶ್ಚರ್ಯವೂ ಆಗಿತ್ತು ಅವನಿಗೆ. ಸರ್, ಯಾಕೆ ಬೇಜಾರು ಮಾಡ್ಕೋತಾ ಇದ್ದೀರಾ? ನಾನು ನಿಮಗೆ ಮಾತು ಕೊಡ್ತಾ ಇದ್ದೀನಿ, ನಿಮ್ಮ ಮಗಳ ಕಣ್ಣಲ್ಲಿ ನಾನು ಯಾವತ್ತೂ ನೀರು ಹಾಕ್ಸಲ್ಲ ಎಂದು ಪ್ರಮಾಣ ಮಾಡಿದವನು, ಆದರೆ ನನಗೊಂದು ವಿಷಯ ಅರ್ಥ ಆಗ್ಲಿಲ್ಲ. ಗಮ್ಯ ತಾಯಿಲ್ಲದ ಮಗು ಅಂತ ಅಂದ್ರಿ, ಅಂದರೆ ಅವಳು ತಬ್ಬಲಿನ? ಹಾಗಾದರೆ ನೀಲ ಮೇಡಮ್ ಎಂದು ಕೇಳಿದವನಿಗೆ ಎಲ್ಲ ವಿಷಯವನ್ನು ಬಿಡಿ ಬಿಡಿಯಾಗಿ ವಿವರಿಸಿದರು ರಾಮ್. ಅವರ ಮಾತು ಕೇಳಿ ದಂಗಾದನು ತನವ್. ತಾನು ಹೆತ್ತ ಮಕ್ಕಳಿಗಾಗಿ ಮನಸ್ಸು ಮಿಡಿಯುವುದೇನೂ ದೊಡ್ಡ ವಿಷಯವಲ್ಲ, ಆದರೆ ತಾಯಿ ಇಲ್ಲದ ಮಗುವಿಗಾಗಿ ಮನಸ್ಸು ಮಿಡಿಯುವುದು, ಆ ಮಗುವಿಗಾಗಿ ತನ್ನ ತಾಯ್ತನವನ್ನೇ ಕಳೆದುಕೊಳ್ಳುವುದಿದೆಯಲ್ಲ, ಅದು ಬಹಳ ದೊಡ್ಡ ವಿಷಯ. ವಿಶಾಲ ಹೃದಯ ಇದ್ದವರಿಗೆ ಮಾತ್ರ ಈ ತರಹದ ಒಂದು ಕೋಮಲ ಮನಸ್ಸಿರುತ್ತದೆ. ಏನು ಹೇಳ್ತಾ ಇದ್ದೀರಾ ಸರ್ ನೀವು? ನಂಬೋದಕ್ಕೇನೆ ಕಷ್ಟ ಆಗ್ತಿದೆ. ಆದರೆ ಇಷ್ಟೊಂದು ತ್ಯಾಗ ಮಾಡಿರೋ ತಾಯಿನ ಕಂಡ್ರೆ ಯಾಕೆ ಅವಳಿಗೆ ಆಗಲ್ಲ ಕೇಳಿದನು ಬೆರಗಾಗಿ. ಏನಂತ ಹೇಳಪ್ಪ, ಅವಳ ಸ್ವಭಾವನೇ ಹಾಗೆ. ಅವಳನ್ನು ತಿದ್ದೋಕೆ ಸಾಕಷ್ಟು ಪ್ರಯತ್ನ ಪಟ್ಟೆ, ಆದರೆ ನನ್ನ ಕೈಯಿಂದ ಆಗಲಿಲ್ಲ. ಈಗ ಆ ತಾಯಿ ಮಡಿಲಿಗೆ ಆ ಮಗಳನ್ನು ತಂದು ಜೋಪಾನವಾಗಿ ಹಾಕೋದು ನಿನ್ನ ಕೆಲಸ. ಈ ಮಹತ್ತರವಾದ ಜವಾಬ್ದಾರಿನ ನಿನಗೆ ಒಪ್ಪಿಸ್ತಿದ್ದೀನಿ. ನನಗೆ ನಂಬಿಕೆ ಇದೆ ತಾಯಿ ಮಗಳ ಮಧ್ಯೆ ಮೂಡಿರೋ ಬಿರುಕನ್ನು ನೀನು ಸರಿಪಡಿಸ್ತೀಯ ಅಂತ ಎಂದವರು ಅವನ ಹೆಗಲ ಮೇಲೆ ಕೈ ಹಾಕಿ, ನಡಿ, ನಮಗೋಸ್ಕರ ಕಾಯ್ತಾ ಇರ್ತಾರೆ ಎಂದು ಹೇಳಿ ಅವನನ್ನು ಜೊತೆಗೆ ಕರೆದುಕೊಂಡು ಹೋದರೆ ತನವನ ಹೆಗಲ ಮೇಲೆ ದೊಡ್ಡ ಜವಾಬ್ದಾರಿಯೊಂದು ಬಿದ್ದಿತ್ತು. ನೀಲ ಹೊರಡೋನ್ವಾ ಕೇಳಿದರು ರಾಮ್. ಸರಿ ರಾಮ್, ಹೊರಡೋಣ ಎಂದವರು ತಾನು ಅವಳಿಗಾಗಿ ಆರಿಸಿ ತಂದಿದ್ದ ರೇಷ್ಮೆ ಸೀರೆಯೊಂದನ್ನು ಕೈಯಲ್ಲಿ ಹಿಡಿದು ಅದರ ಮೇಲೆ ಕುಂಕುಮ, ಅರಿಶಿನ, ಹಸಿರು ಗಾಜಿನ ಬಳೆ, ಹೂವು ಹಣ್ಣುಗಳನ್ನು ಇಟ್ಟವರು, ಗಮ್ಯ, ಇದು ತವರು ಮನೆಯಿಂದ ನಿನಗೆ ಸೇರ್ಬೇಕಾಗಿರೋದು, ದಯವಿಟ್ಟು ಸ್ವೀಕರಿಸಮ್ಮ ಎಂದು ಕೇಳಿಕೊಂಡರು. ಅವಳ ಮುಂದಿನ ನಡೆ ಏನಿರಬಹುದು ಎಂದು ಕೈಕಟ್ಟಿ ಅವಳನ್ನೇ ನಿರೂಕಿಸಿದರು ರಾಮ್ ಹಾಗೂ ತನವ್. ಒಂದು ಬಾರಿ ಅವರತ್ತ ತಿರಸ್ಕಾರದ ನೋಟ ನೆಟ್ಟವಳು ಕೊನೆಗೂ ಅವರ ಕೈಯಿಂದ ಅವುಗಳೆಲ್ಲವನ್ನೂ ಪಡೆದುಕೊಂಡಳು ಗಮ್ಯ. ಅವಳ ಗಲ್ಲಕ್ಕೆ ಅರಿಶಿನ ಕುಂಕುಮ ಹಚ್ಚಿ ಅವಳ ಪಕ್ಕ ತನವ್ನ ನಿಲ್ಲಿಸಿ ಅವರಿಬ್ಬರ ತಲೆಗೂ ಅಕ್ಷತೆ ಕಾಳು ಹಾಕಿದರು. ಅವರಿಬ್ಬರ ಕಾಲಿಗೂ ಬಿದ್ದು ಆಶೀರ್ವಾದ ಪಡೆದುಕೊಂಡ ತನವ್ ಅವಳ ಕೈಯಿಂದಲೂ ನೀಲರವರ ಆಶೀರ್ವಾದ ಪಡೆದುಕೊಳ್ಳುವಂತೆ ಮಾಡಿದ್ದನು. ಸರಿನಪ್ಪ, ನಾವಿನ್ನು ಹೊರಡ್ತೀವಿ ಎಂದ ರಾಮ್ರವರು ಅಲ್ಲಿಂದ ಹೊರಡಲು ಅನುವಾದರೆ ಅವರಿಬ್ಬರನ್ನು ಕಾರ್ವರೆಗೂ ಬೀಳ್ಕೊಟ್ಟರು ಗಮ್ಯ ಹಾಗೂ ತನವ್. ಮನೆ ಕಡೆ ಒಂದ್ಸಲ ಬನ್ನಿ, ಮರಿಬೇಡಿ ಎಂದರು ನೀಲ. ಸರಿ ಮೇಡಮ್, ಬರ್ತೀವಿ ಎಂದವನಿಗೆ, ಅದ್ಯಾಕಪ್ಪ ಆಗ್ಲಿಂದ ಮೇಡಮ್ ಸರ್ ಅಂತಿದ್ದೀಯ, ಲಕ್ಷಣವಾಗಿ ಅತ್ತೆ ಮಾವ ಅಂತ ಬಾಯಿ ತುಂಬ ಕರಿಬಾರ್ದಾ ಕೇಳಿದರು. ಅವರ ಮಾತಿಗೆ ಸ್ವಲ್ಪವೇ ಸ್ವಲ್ಪ ತುಟಿ ಬಿರಿದವನು ಸರಿಯತ್ತೆ ಬರ್ತೀವಿ ಎಂದನು ಅವರ ಸಮಾಧಾನಕ್ಕಾಗಿ. ಕಾರ್ನಲ್ಲಿ ಕೂತಿದ್ದ ರಾಮ್ರವರು ಅವನನ್ನ ಪಕ್ಕಕ್ಕೆ ಕರೆದು, ನಿನಗೆ ಕಂಪನಿಯಲ್ಲಿ ಕೆಲಸ ಮಾಡೋದಕ್ಕೆ ಮನಸ್ಸಿದ್ಯಾ ಕೇಳಿದರು. ಹೌದು ಎಂಬಂತೆ ತಲೆ ಅಲ್ಲಾಡಿಸಿದನು. ಹಾಗಾದ್ರೆ ನಮ್ಮ ಕಂಪನಿಲೇ ಕೆಲಸ ಮಾಡ್ತೀಯಾ? ನನ್ನ ತಮ್ಮನ ಮಗನೇ ಆ ಕಂಪನಿನ ನೋಡ್ಕೊಳ್ತಾ ಇರೋದು. ನಿನಗೆ ಅಲ್ಲಿ ವರ್ಕ್ ಮಾಡೋ ಆಸೆ ಇದ್ದರೆ ನಾಳೆನೇ ನಮ್ಮ ಕಂಪನಿಗೆ ಬಂದುಬಿಡು. ಇದು ಅವನ ವಿಸಿಟಿಂಗ್ ಕಾರ್ಡ್, ಅದರ ಹಿಂದೆಯೇ ನಮ್ಮ ಕಂಪನಿ ಡೀಟೇಲ್ಸ್ ಇದೆ ಎಂದವರು ಆ ಕಾರ್ಡ್ನ ಅವನ ಕೈಗೆ ಕೊಟ್ಟರು. ಕಮರಿದ್ದ ಅವನ ಆಸೆ ಕನಸಿಗೆ ಮತ್ತೆ ರೆಕ್ಕೆ ಪುಕ್ಕ ಬಂದಿತ್ತು. ಖುಷಿಯಿಂದಲೇ ಅವರ ಕೈಯಿಂದ ಕಾರ್ಡ್ ಪಡೆದುಕೊಂಡನು. ನೋಡು ನೋಡುತ್ತಿದ್ದ ಹಾಗೆ ಕಾರ್ ಮಾಯವಾಗಿತ್ತು. ಅವರನ್ನ ಕಳುಹಿಸಿ ಮನೆಯೊಳಗೆ ಕಾಲಿಟ್ಟರು. ಅವನು ಒಳಗೆ ಬರುತ್ತಿದ್ದ ಹಾಗೆಯೇ ಅವನನ್ನು ಗಟ್ಟಿಯಾಗಿ ಅಪ್ಪಿಕೊಂಡಳು ಗಮ್ಯ. ನನಗಿವತ್ತು ಎಷ್ಟು ಖುಷಿಯಾಗಿದೆ ಗೊತ್ತಾ ತನವ್, ನಾನು ಅಂದ್ಕೊಂಡೇ ಇರಲಿಲ್ಲ ಡ್ಯಾಡ್ ಇಷ್ಟು ಬೇಗ ನನ್ನನ್ನು ಒಪ್ಕೋತಾರೆ ಅಂತ. ಫೈನಲಿ ಅವರು ನನ್ನನ್ನು ಕ್ಷಮಿಸಿಬಿಟ್ರು. I am so happy ಎಂದಳು ಅತ್ಯಂತ ಸಂಭ್ರಮದಿಂದ. ಅವಳ ಆ ಸಂಭ್ರಮವನ್ನು ಹಾಳು ಮಾಡಲು ಅವನಿಗೆ ಮನಸ್ಸಾಗಲಿಲ್ಲ. ಅವಳ ಮಾತಿಗೆ ಮುಗುಳು ನಕ್ಕವನ ಕೈಗಳು ಅವನಿಗೇ ಗೊತ್ತಿಲ್ಲದಂತೆ ಅವಳನ್ನು ಬಳಸಿದ್ದವು. ಮನೆಗೆ ಬಂದ ರಾಮ್ರವರು ತನ್ನ ಅಳಿಯನನ್ನ ಹಾಡಿ ಹೊಗಳಿದ್ದರು. ತನವ್ನ ವ್ಯಕ್ತಿತ್ವ ಕೇಳಿ ಮನೆಯವರೆಲ್ಲರಿಗೂ ಆನಂದವಾಗಿತ್ತು. ಕೊನೆಗೂ ತಮ್ಮ ಮನೆ ಮಗಳಿಗೆ ಒಳ್ಳೆಯ ಬಾಳ ಸಂಗಾತಿಯೇ ಸಿಕ್ಕನಲ್ಲ ಎಂದು. ನೋಡಕ್ಕ ಭಾವನನ್ನ, ಅವನನ್ನ ಕಂಡ್ರೆ ಉರಿದು ಬೀಳ್ತಿದ್ರು, ಈಗ ಅಳಿಯನದ್ದೇ ಗುಣಗಾನ ಮಾಡ್ತಾ ಇದ್ದಾರೆ ಎಂದು ಕಾಲೆಳೆದರು ಮೇಘ. ಚಿನ್ನದಂಥ ಹುಡುಗ ಕಣೆ ನಮ್ಮಳಿಯ, ಅವನ ಬಗ್ಗೆ ಅದೆಷ್ಟು ಗುಣಗಾನ ಮಾಡಿದ್ರೂ ಕಡಿಮೆನೆ ಎಂದರು ನೀಲ.
ದೊಡ್ಡಪ್ಪ, ಅಕ್ಕ ಯಾವಾಗ ಬರ್ತಾಳಂತೆ ಕೇಳಿದನು ಸಂಭ್ರಮದಿಂದ ಪಾರ್ಥ. ಗೊತ್ತಿಲ್ಲ ಪಾರ್ಥ, ಆದರೆ ಬರ್ತಾರೆ ಅದಂತೂ ನಿಜ ಎಂದವರು. ನಾಳೆಯಿಂದ ತನವ್ ನಮ್ಮ ಕಂಪನಿಲೇ ವರ್ಕ್ ಮಾಡ್ತಾನೆ, ಅವನನ್ನು ಸರಿಯಾಗಿ ನೋಡಿಕೊಳ್ಳೋ ಜವಾಬ್ದಾರಿ ನಿಂದು ಎಂದರು ರಾಮ್. ಇದಂತೂ ಒಳ್ಳೆ ವಿಷಯನೇ ಅಣ್ಣ, ಭಾವ ಭಾಮೈದ ಇಬ್ಬರು ಒಂದೇ ಕಡೆ ಕೆಲಸ ಮಾಡೋ ಸೌಭಾಗ್ಯ ಯಾರಿಗುಂಟು ಯಾರಿಗಿಲ್ಲ ಎಂದು ನಕ್ಕರು ಶ್ಯಾಮ್. ಅಂದಹಾಗೆ ಪ್ರಣವ್ ಎಲ್ಲಿ ಕೇಳಿದರು ನೀಲ. ಅವನು ಮನೇಲಿ ಎಲ್ಲಿರ್ತಾನೆ ಅಕ್ಕ, ಎಲ್ಲೋ ಹೊರಗಡೆ ಹೋಗಿರಬೇಕು ಎಂದರು ಮೇಘ. ಪಕ್ಕದಲ್ಲಿ ಸೊಸೆಯೂ ನಿಂತಿರುವಳಲ್ಲ, ಬೇರೇನೋ ಸತ್ಯ ಬಾಯಿ ಬಿಡುವ ಹಾಗಿಲ್ಲವಲ್ಲ. ಒಟ್ನಲ್ಲಿ ನಮ್ಮನೆ ಸಮಸ್ಯೆ ಬಗೆಹರಿದು ನಮ್ಮನೆ ಮಗಳು ಮತ್ತೆ ನಮ್ಮನೆಗೆ ಬರ್ತಾ ಇದ್ದಾಳಲ್ಲ, ಅದೇ ಖುಷಿ ಎಂದರು ಮೇಘ. ಈ ಖುಷಿಗೆ ಮೂಲ ಕಾರಣ ನಿನ್ನ ಸೊಸೆ ಧಾರಿಣಿನಮ್ಮ ಎಂದ ರಾಮ್ರವರು. ಸೊಸೆನ ಹುಡುಕೋದು ಏನೋ ಹುಡುಕಿದ್ದೀಯಾ, ಮುತ್ತಿನಂಥ ಸೊಸೆಯನ್ನೇ ಹುಡುಕಿದ್ದೀಯಾ ಶ್ಯಾಮ್. ಧಾರಿಣಿ ಬರೀ ಈ ಮನೆ ಸೊಸೆ ಅಲ್ಲ, ನಮ್ಮನೆ ಬಂಗಾರದ ಕಳಶ ಎಂದರು ಮನದುಂಬಿ. ಮತ್ತೆ ಈ ಡಾಕ್ಟರ್ ಶ್ಯಾಮ್ ಸೊಸೆ ಅಂದರೆ ಸುಮ್ಮನೆನಾ? ಅಣ್ಣನ ಮುಂದೆ ತುಸು ಗತ್ತು ತೋರಿಸಿದರು ಶ್ಯಾಮ್. ಅವರ ಮಾತಿಗೆ ಮನೆಯವರೆಲ್ಲರೂ ಗೊಳ್ಳೆಂದು ನಕ್ಕರು. ಮನೆ ಮಂದಿಯ ಹೊಗಳಿಕೆಗೆ ಹಿಡಿಯಷ್ಟು ಆಗಿದ್ದಳು ಧಾರಿಣಿ. ಅಷ್ಟರಲ್ಲಿ ಭ್ರಮಳ ಆಗಮನವಾಗಿತ್ತು. ಎಂತ ಎಲ್ರೂ ಒಂದೇ ಕಡೆ ಸೇರಿದ್ದೀರಾ, ಭಾರಿ ಮಾತುಕತೆ ಆಗ್ತಾ ಉಂಟು, ಎಂತ ವಿಷಯ, ಎಲ್ರೂ ಸಹ ಭಾರಿ ಖುಷಿಯಲ್ಲಿ ಇರುವ ಹಾಗಿದೆ. ತನ್ನ ಧ್ವನಿಯ ಸದ್ದು ಮಾಡುತ್ತಲೇ ಒಳಬಂದಿದ್ದಳು. ಅವಳನ್ನು ಕಂಡು ಕಣ್ತೇಲಿಸಿದನು ಪಾರ್ಥ. ಬಾ ಬಾ ಚೋಟು, ನೀನೊಬ್ಬಳು ಮಿಸ್ ಆಗಿದ್ದೆ ನೋಡು, ಬಾ ನಮ್ಮ ಜೊತೆ ಜಾಯಿನ್ ಆಗು ಎಂದವಳನ್ನ ತನ್ನ ಪಕ್ಕ ಕೂರಿಸಿಕೊಂಡರು ಮೇಘ. ಗೆಳತಿಯನ್ನ ಕಂಡವಳಿಗೆ ನೂರಾನೆ ಬಲ ಬಂದ ಹಾಗಾಗಿತ್ತು. ಭ್ರಮ, ಟೀ ಮಾಡಿಕೊಂಡು ತರ್ಲಾ ಕೇಳಿದಳು ಧಾರಿಣಿ. ಅಯ್ಯೋ ಬೇಡ ಮಾರೈತಿ, ಈಗಷ್ಟೇ ನಿನ್ನ ಮನೆಗೆ ಹೋಗಿದ್ದೆ, ಅಲ್ಲಿ ಸುಧಾಕರ್ ಅಂಕಲ್ ಬೆಚ್ಚ ಬೆಚ್ಚ ಚಾ ಮತ್ತೆ ತಿಂಡಿ ಮಾಡಿಕೊಟ್ರು, ಅದನ್ನು ತಿಂದು ಮುಗಿಸಿ ಇಲ್ಲಿಗೆ ಬಂದೆ ಎಂದವಳು. ಆದರೂ ಸಹ ನಿನಗೆ ಬೇಜಾರು ಯಾಕೆ ಮಾಡುದು, ಒಂದು ಅರ್ಧ ಲೋಟ ಸಾಕು, ಕಣ್ಣ ಚಾ ಮಾಡು, ಪುಡಿ ಜಾಸ್ತಿ ಹಾಕಬೇಡ, ಸಕ್ಕರೆ ಜಾಸ್ತಿ ಇರಲಿ ಎಂದಳು. ಅವಳ ಮಾತಿಗೆ ಮನೆಯವರೆಲ್ಲರ ಮುಖದ ಮೇಲೂ ನಗು ಮೂಡಿತ್ತು. ಪಾರ್ಥ ಮಾತ್ರ ಅವಳ ವರಸೆ ಕಂಡು ಕೋಪದಿಂದ ಹಲ್ಮುಡಿ ಕಚ್ಚಿಕೊಂಡನು. ಅಲ್ಲ, ಇವಳದ್ದೇನು ಹೊಟ್ಟೆನಾ ಇಲ್ಲ ಡಸ್ಟ್ಬಿನ್ನ, ಅದೆಷ್ಟು ಅಂತ ತಿಂತಾಳಪ್ಪ, ತಿನ್ನೋದಕ್ಕೆ ಅಂತಲೇ ಹುಟ್ಟಿದ್ದಾಳೆ ಅನ್ಸುತ್ತೆ. ತಿನ್ನೋದು ಮಾತಾಡೋದು ಇದೆರಡನ್ನ ಬಿಟ್ಟರೆ ಬೇರೆ ಯಾವುದು ಗೊತ್ತಿಲ್ಲ ಇವಳಿಗೆ, ಅಲ್ಲಿಂದನೂ ಡೌ ಬೇರೆ ಮಳ್ಳಿ ಎಂದು ಮನದಲ್ಲಿ ಅವಳ ಬಗ್ಗೆ ಅಣಕವಾಡಿದನು ಪಾರ್ಥ. ಅಷ್ಟರಲ್ಲಿ ಅವಳಿಗೆ ಒಂದರ ಮೇಲೊಂದರಂತೆ ಸೀನು ಬಂದಿತ್ತು. ಅವಳು ಸೀನು ತೆಗೆಯುತ್ತಿರುವ ಧಾಟಿಯನ್ನು ಕಂಡು ಮುಖ ಮುಖ ನೋಡಿಕೊಂಡರು ಮನೆಯವರೆಲ್ಲ. ಏನಾಯ್ತೆ ಚೋಟು, ಮೈಗೆ ಹುಷಾರಿಲ್ವಾ ಕೇಳಿದರು ಆಸ್ಥೆಯಿಂದ ಮೇಘ. ನಾನು ಹುಷಾರಾಗೇ ಇದ್ದೀನಿ ಆಂಟಿ, ಆದರೆ ಯಾರೋ ಭಾಷೆ ಕೆಟ್ಟವರು ನನಗೆ ಮನಸ್ಸಲ್ಲೇ ಬೈತಾ ಇದ್ದಾರೆ ಅನ್ನಿಸ್ತದೆ, ಅದಕ್ಕೆ ಹೀಗೆ ಸಹ ಅಕ್ಷಿ ಬರ್ತಾ ಇರೋದು ಎಂದವಳ ಉರಿ ಉರಿ ನೋಟ ಪಾರ್ಥನ ಮೇಲೆಯೇ. ಅವಳ ನೋಟವನ್ನು ತಪ್ಪಿಸಿಕೊಳ್ಳುವ ಸಲುವಾಗಿ ಬೇರೆತ್ತಲೋ ನೋಟ ಹರಿಸಿದನು ಪಾರ್ಥ. ಅಷ್ಟರಲ್ಲಿ ಅವಳ ಮುಂದೆ ಬಿಸಿ ಬಿಸಿ ಟೀ ಬಂದು ಕೂತಿತ್ತು. ಸಕ್ಕರೆ ಜಾಸ್ತಿ ಟೀ ಪುಡಿ ಕಮ್ಮಿ ಹಾಕಿ ನಿನ್ನ ಕಣ್ಣ ಚಾ ಮಾಡಿದ್ದೀನಿ, ಕುಡಿ ಎಂದಳು ನಕ್ಕು ಧಾರಿಣಿ.
ಅವಳ ಮಾತಿಗೆ ತಾನೂ ನಕ್ಕ ಭ್ರಮ ಒಂದೇ ಒಂದು ನಿಮಿಷದಲ್ಲಿ ಹಬೆಯಾಡುತ್ತಿದ್ದ ಟೀಯನ್ನ ಖಾಲಿ ಮಾಡಿ ಮುಗಿಸಿದ್ದಳು. ಕೊನೆಗೆಸ ನನ್ನ ಮಾತು ನಿಜ ಆಯ್ತು ನೋಡಿ. ನಾನು ನಿಮಗೆ ಅವತ್ತೇ ಹೇಳಿರ್ಲಿಲ್ವಾ, ಎಂತಕ್ಕೆ ಬೇಜಾರು ಮಾಡುದು, ಗಮ್ಯ ಅಕ್ಕ ಒಂದಲ್ಲ ಒಂದು ದಿನ ಬರ್ತಾರೆಂತ. ಹಾಗೆಯೇ ಆಯ್ತು ನೋಡಿ. ಈ ಭ್ರಮ ಒಂದು ಸಲ ಹೇಳಿದ್ರೆ ಮುಗೀತು ಅಲ್ಲಿಗೆ. ಯಾಕಂದ್ರೆ ನನ್ನ ನಾಲಗೆ ಉಂಟಲ್ಲ, ಅದು ಕಾಂಜಿ ಪಿಂಜಿ ನಾಲಗೆ ಅಲ್ಲ. ಮಚ್ಚೆ ಉಂಟು ನನ್ನ ನಾಲಗೆಯಲ್ಲಿ. ಹೇಳಿದ್ದು ಹೇಳಿದ ಹಾಗೆಯೇ ಆಗುತ್ತದೆ. ಅವಳು 100 ವರ್ಷ ದಾಟಿದ ಮುದುಕಿಯಂತೆ ಮಾತನಾಡಲು ಶುರು ಮಾಡಿದರೆ ಮನೆ ಮಂದಿ ಎಲ್ಲರೂ ಬಾಯಿಗೆ ಕೈ ಅಡ್ಡ ಹಿಡಿದು ನಕ್ಕಿದ್ದರು. ಒಟ್ಟಿನಲ್ಲಿ ಆ ಮನೆಯ ತುಂಬೆಲ್ಲ ನಗುವಿನ ಸದ್ದು ತುಂಬಿ ಹೋಗಿತ್ತು. ಅದೆಲ್ಲದಕ್ಕೂ ಕಾರಣಕರ್ತಳಾದವಳು ಅವರ ನಡುವೆ ನಕ್ಷತ್ರದಂತೆ.